ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ 6:30ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಫುಲ್ಲು ಕಾರ್ತಿಕ ಮಾಸ ಅಲ್ವಾ, ಇವಾಗ ಮಂಜುಗಾಲ ಸ್ಟಾರ್ಟ್ ಆಗಿ ಮಂಜು ಯಾವ ಥರ ಬೀಳ್ತಾಯಿದೆ ಅಂತ ಫುಲ್ಲು ಅಂದರೆ 5:30 ಹಂಗೆ ಫುಲ್ಲು ಮುಚ್ಕೊಂಡಿತ್ತಂತೆ. ಇವಾಗ ಒಂದು ಸ್ವಲ್ಪ ಕ್ಲಿಯರಾಗಿ ಮನೆಗಳು ಕಾಣಿಸ್ತಾ ಇದೆ. ಮೊದಲು ಮನೆಗಳು ಸಮೇತ ಕಾಣಿಸ್ತಾ ಇರಲಿಲ್ಲಂತೆ. ಹಂಗಂದ್ರು ಹೊರಗೆ ಆಚೆ ನೀರು ಹಾಕೋಕೆ ಹೋದಾಗ ಆ ಥರ ಹೇಳಿದರು. ನಾನು ಎದ್ದಿದ್ದೆ ಇವತ್ತು 6:30 ಹಾಗೆ, ಆದ್ದರಿಂದ ಇವಾಗ ಅಷ್ಟಿತ್ತು. 5:30 ಫುಲ್ಲು ಮುಚ್ಕೊಂಡಿತ್ತು ಅಂತಂದು ಹೇಳ್ತಾಯಿದ್ರು, ಫುಲ್ ಮಂಜು ಬೀಳ್ತಾಯಿತ್ತು ಅಂತ. ಇವಾಗ ಮಂಜುಗಾಲ ಸ್ಟಾರ್ಟು, ಸಾಯಂಕಾಲದಿಂದ ಬೆಳಗ್ಗೆವರೆಗೂ ಬೀಳ್ತಾನೇ ಇರುತ್ತೆ ಮಂಜು. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಸೇಫ್ಟಿಯಾಗಿ ಸ್ವೆಟರು ಏನಾದರೂ ಹಾಕ್ಕೊಂಡು ಸೇಫ್ಟಿಯಾಗಿ ಇರೋದು ವಾಸಿ ಅಂತಂದು ಹೇಳ್ತಾ, ಈ ಮಂಜು ಸ್ಟಾರ್ಟ್ ಆಗಿರೋದಕ್ಕೂ ಇವರು ಒಂದು ಸ್ವಲ್ಪ ನೀರಲ್ಲಿ ಆಟ ಆಡಿ ಸ್ವಿಮ್ಮಿಂಗ್ ಪೂಲ್ಗೆಲ್ಲ ಹೋಗಿದ್ರಲ್ಲ, ಆಟ ಆಡಿ ಬಂದಿರೋದಕ್ಕೂ ರಾಯನ್ಗೂ ನಿಶಾಂತ್ಗೂ ಸ್ವಲ್ಪ ಕೋಲ್ಡ್ ಆಗಿತ್ತು. ಅದಕ್ಕೆ ಅವರಿಬ್ಬರು ಇನ್ನೂ ಮಲ್ಕೊಂಡಿದ್ರು, ಅಂದರೆ ಎದ್ದಿದ್ರು. ನಾನೇ ಮಲಗಿಸಿದೆ ಮಲ್ಕೋ ಅಂತ. ಮಲ್ಕೋ ಅಂತ ಮಲಗಿಸಿದ್ದಕ್ಕೆ 8 ಗಂಟೆವರೆಗೂ ಮಲ್ಕೊಂಡ್ರು. ನಾನು ಈ ಕಡೆ ಕಾಳು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅಂದರೆ ಒಂದು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಖಾರ ಪುಡಿ, ಸಾಂಬಾರು ಪುಡಿ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಕೊಬ್ಬರಿ ಎಲ್ಲ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಮಸಾಲೆ ಏನೂ ಹಾಕಿ ಮಾಡ್ತಾಯಿಲ್ಲ. ನಮ್ಮ ಮನೇಲಿ ಮಸಾಲೆ ಎಲ್ಲ ಹಾಕಿ ಮಾಡಿದರೆ ಗ್ಯಾಸ್ಟ್ರಿಕ್ಕು, ಅಜೀರ್ಣ ಬೇಡ ಅಂತಾರೆ. ಅಂದರೆ ಅಲ್ಲಿ ಕಂಪ್ನಿಯಲ್ಲಿ ಮಸಾಲೆ ಐಟಮೇ ಜಾಸ್ತಿ ಇರುತ್ತಲ್ಲ, ಆದ್ದರಿಂದ ಮನೇಲಿ ಆದಷ್ಟು ಮಸಾಲೆ ಅವಾಯ್ಡ್ ಮಾಡ್ತೀನಿ. ನ್ಯಾಚುರಲ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸಾಂಬಾರಾಗಲಿ ಏನಾದರೂ ಬಾತ್ಗಳಾಗಲಿ ಜಾಸ್ತಿ ಮಸಾಲೆ ಪ್ರಿಪೇರ್ ಮಾಡಲ್ಲ, ಅವ್ರಿಗೂ ಇಷ್ಟ ಆಗೋಲ್ಲ ಅದು ಮಸಾಲೆ ಐಟಮ್ಸ್ ಎಲ್ಲ. ಆದ್ದರಿಂದ ಜಾಸ್ತಿ ಮಸಾಲೆ ಹಾಕ್ಕೊಳಕ್ಕೂ ಹೋಗಲ್ಲ ಅಷ್ಟೇ, ಇನ್ನೇನಿಲ್ಲ. ಇವಾಗ ಒಂದೊಂದಾಗಿ ಎಲ್ಲ ಕಟ್ ಮಾಡಿಕೊಂಡು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಈ ಕಡೆ ಕ್ಯಾಪ್ಸಿಕಮ್ ಚಿತ್ರಾನ್ನಕ್ಕೂ ಕಟ್ ಮಾಡ್ಕೋಬೇಕು. ಇನ್ನೊಂದು ನನ್ನ ಚಾಕು ಆಗಲಿ ಕಟರ್ ಆಗಲಿ ಬೇರೆ ಇರೋದು, ಅದು ರಾಯನ್ ಎದ್ಬಿಟ್ಟು ನಾನು ಕಟ್ ಮಾಡ್ತೀನಿ ಅಂತ ಇಸ್ಕೊಂಡು ಅವನಿಗೆ ಇಷ್ಟಿಷ್ಟೊತ್ತಿಗೆ ಹೊಡೆದು ಕಸ್ಕೊಳಕ್ಕೂ ಯಾಕೋ ಮನಸ್ಸು ಬರಲಿಲ್ಲ. ಕೊಡು ಅಂದ್ರೂ ಅವನು ಕೊಡ್ತಾಯಿಲ್ಲ, ಗದ್ರಿಸಿದ್ರು ಕೊಡಲಿಲ್ಲ. ಅದಕ್ಕೆ ಹೊಡಿಯೋದು ಯಾಕೆ ಬೆಳಗ್ಗೆನೆ ಅಂತಂದು ಹೇಳ್ಬಿಟ್ಟು ನಾನು ಇದು ಚಪಾತಿ ಉಜ್ಜುತ್ತೀವಲ್ಲ ಮಣೆ ತಗೊಂಡು ಚಿಕ್ಕದೊಂದು ಚಾಕು ತಗೊಂಡು ಕಟ್ ಮಾಡ್ತಾಯಿದ್ದೀನಿ. ಇದು ಚಿಕ್ಕ ಚಾಕು ಆಗಿರೋದ್ರಿಂದ ಒಂದೊಂದು ಸಾರಿ ಕಟ್ ಆಗ್ತಾಯಿಲ್ಲ ಅಷ್ಟೇ, ಇನ್ನೇನಿಲ್ಲ. ಇವಾಗ ಒಂದೊಂದೇ ಬಿಡಿಸ್ಕೊತಾ ಇದ್ದೀನಿ. ಇವಾಗ ಬೆಳ್ಳುಳ್ಳಿ ಬಿಡಿಸ್ಕೊಂಡು ಮಿಕ್ಸಿ ಮಾಡ್ಕೊಳೋಣ ಅಂತ ಅವನು ಹೇಳ್ತಾ ಇದ್ದಾನೆ, ನಾನೇನು ಅಡುಗೆ ಮಾಡಲಿ, ನಾನೇನು ಏನು ಟಿಫನ್ ಮಾಡಲಿ ಅಂತ. ಸರಿ ಇವಾಗ ತರಕಾರಿ ಎಲ್ಲ ಹೆಚ್ಚಿಟ್ಕೋ, ಆಮೇಲೆ ಟಿಫನ್ ಮಾಡುವಂತೆ ಅಂತಂದು ಹೇಳಿದೆ. ನಾನು ಇಷ್ಟೊತ್ತಿಗೆಲ್ಲ ರೆಡಿ ಆಗಿಬಿಟ್ಟು ಬಂದಿದ್ದೀನಿ. ಅಂದರೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬೆಳಿಗ್ಗೆ ಎದ್ದ ತಕ್ಷಣವೇ ಸ್ನಾನ ಮುಗಿಸ್ಕೊಂಡು ಅಡುಗೆ ರೂಮಿಗೆ ಬಂದೆ. ಅಂದರೆ ಫಸ್ಟಿಗೆ ಸ್ನಾನ ಮುಗಿಸ್ಕೊಬಂದರೆ ನಾನು ಮತ್ತೆ ಅಡುಗೆ ಎಲ್ಲ ಮಾಡಿ ಅವರಿಗೆ ಸ್ನಾನ ಮಾಡಿಸಿ ಅವ್ರನ್ನ ರೆಡಿ ಮಾಡಿ ಕರ್ಕೊಂಡು ಹೋಗ್ಬೋದು. ಫಸ್ಟು ಅಡುಗೆ ಎಲ್ಲ ಮಾಡಿ ನಾನು ಸ್ನಾನಕ್ಕೆ ಹೋದರೆ ಅವ್ರು ಹೇಳ್ತಾರೆ, ಎಬ್ಬಿಸೋಕ್ಕಾಗಲ್ಲ, ಗಡಿಬಿಡಿಯಲ್ಲಿ ಕರೆಕ್ಟಾಗಿ ಸ್ನಾನ ಮಾಡ್ಕೊಂಡಂಗೂ ಅನಿಸಲ್ಲ, ನಾನು ಅವ್ರಿಗೆ ಸ್ನಾನ ಮಾಡಿಸ್ದಂಗೂ ಆಗಲ್ಲ. ನಾನು ಫಸ್ಟ್ ರೆಡಿಯಾಗಿಬಿಟ್ರೆ ಎಲ್ಲ ಕೆಲಸಗಳು ಆರಾಮಾಗಿ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಬೇಗ ಬೇಗ ನಾನೇ ಫಸ್ಟು ಸ್ನಾನ ಮಾಡ್ಕೊಂಡು ಬಂದುಬಿಡ್ತೀನಿ. ಇವಾಗ ಅದೆಲ್ಲ ಆಯಿತು. ರಾಯನು ನಿಶಾಂತ್ನ ಹೋಗಿ ಎಬ್ಬಿಸ್ತಾ ಇದ್ದೀನಿ, ಬರೋ ಏನಾದರೂ ಅಡುಗೆ ಮಾಡೋಣ ಅಂತ. ಅದಕ್ಕೆ ಅವ್ನಿಗೊಂದು ಕೊಟ್ಬಿಟ್ಟು ಎಷ್ಟು ಅಂತ ನೋಡೋದು, ಮಕ್ಕಳಾದರೂ ಅಷ್ಟೇ ಯಾರಾದರೂ ಅಷ್ಟೇ, ಅದಕ್ಕೆ ಒಂದು ಕೊಟ್ಬಿಟ್ಟು ಮಲಗಿಸಿದೆ. ಅವ್ನು ಮಲ್ಕೊಂಡು ನಂದು ಈ ಕಡೆ ಹೆಚ್ಚೋದೆಲ್ಲ ಆಯಿತು. ಆ ಕಡೆ ಚಿತ್ರಾನ್ನಕ್ಕೆ, ಕ್ಯಾಪ್ಸಿಕಮ್ ಚಿತ್ರಾನ್ನಕ್ಕೆ ಸ್ವಲ್ಪ ಹಸಿ ಕೊಬ್ಬರಿ ಇದ್ದರೆ ಚೆನ್ನಾಗಿ ಅಂತಂದೇಳಿ ಒಂದು ಕಾಯಿ ತೊಗೊಂಡು ಹೊಡ್ಕೊಬಂದು ಈ ಕಡೆ ಸಾಂಬಾರಿಗೂ ಮತ್ತು ಅಂದರೆ ಚಿತ್ರಾನ್ನಕ್ಕೂ ಎರಡಕ್ಕೂ ಆಗುತ್ತೆ ಅಂತಂದೇಳಿ ತುರ್ಕೊಂಡು ಈ ಕಡೆ ಸಾಂಬಾರು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಅವ್ನು ಎದ್ದೇಳ್ತಾ ಇದ್ದಾನೆ. ಹೇಳಿದೆ ಎದ್ರೆ ಹೊಡಿತೀನಪ್ಪ, ಬೇಗ ಬೇಗ ಮಲ್ಕೋಬೇಕು, ಆಮೇಲೆ ಎಬ್ಬರಿಸ್ತೀನಿ ನಾನು ಅಂತ. ಇವತ್ತು ಫುಲ್ ನಿದ್ದೆ ಬರ್ತೈತೆ, ಅದಕ್ಕೆ ವಾಯ್ಸ್ ಒಂಥರ ಇರ್ಬೋದು. ಇವಾಗ ಕಾಳೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಮ್ಯಾಶ್ ಆಗೋಲ್ಲ. ಇವತ್ತು 4-5 ಥರ ಕಾಳು ತೊಗೊಬಿಟ್ಟಿದ್ದೀನಿ. ಒಂದೇ ಥರ ಕಾಳು ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿತ್ತು, ಅದಕ್ಕೆ ನೈಟೇ ನೆನೆಸ್ಬಿಟ್ಟು ಮಾಡಿಕೊಂಡು ಇವತ್ತೇ ಫಸ್ಟ್ ಟೈಮ್ ಈ ಥರ ರೌಂಡಾಗಿ ಕಾಯಿ ಹೊಡೆದಿರೋದು. ನಿಜವಾಗ್ಲೂ ನೀವು ನನ್ನ ಪೂಜಾ ವ್ಲಾಗಲ್ಲಿ ನೋಡಿರ್ಬೋದು, ಕಾಯಿ ಅಡ್ಡಡ್ಡ ಸೀಲಿರೋ ಥರ ಹೊಡಿತಾ ಇದ್ದೆ. ಇವತ್ತು ಕರೆಕ್ಟಾಗಿ 2 ಹೋಳಾಗೋ ಥರ ಹೊಡೆದಿದ್ದೀನಿ. ಎತ್ತಂಗೆ ಎತ್ತಾಗೆ ಚೂರು ಚೂರಾಗಿ ಹೊಡೆದು ಬಿಡ್ತಿದ್ದೆ ಕಾಯಿನ. ನನಗೆ ಇವತ್ತು ಗ್ರೇಟ್ಫುಲ್ ಅನ್ನಿಸ್ತಾಯಿತ್ತು. ನಾನು ಆದಷ್ಟು ಪೂಜೆ ಮಾಡೋವಾಗ ಬಿಟ್ಟರೆ ಸಾಂಬಾರಿಗೆ ಏನಾದರೂ ಹೊಡ್ಕೋಬೇಕಂದ್ರೆ ನಮ್ಮ ಮನೆಯವ್ರಿಗೆ ಹೇಳ್ತಾಯಿದ್ದೆ ಕಾಯಿ ಹೊಡ್ಕೊಡು ಅಂತ. ತುರಿಯೋ ಥರ ಹೊಡಿತಾ ಇರಲಿಲ್ಲ, ನಾನು ಹೆಂಗೆಂಗೋ ಹೊಡೆದಾಕ್ಬಿಡ್ತಿದ್ದೆ ಚೂರು ಚೂರು ಥರ. ಅದಕ್ಕೆ ನಮ್ಮ ಮನೆಯವ್ರಿಗೆ ಕೊಡ್ತಾಯಿದ್ದೆ. ಇವಾಗ ದಾಳಿಂಬೆ ತಗೊತಾಯಿದ್ದೀನಿ ಅವ್ನ ಸ್ನ್ಯಾಕ್ಸ್ ಬಾಕ್ಸಿಗೆ. ನೋಡಿ ಎಷ್ಟು ಚೆನ್ನಾಗಿ ರೆಡ್ಡಿಶಾಗಿ ಚೆನ್ನಾಗಿತ್ತು. ನಮ್ಮ ಮನೆಯವ್ರು ನಿನ್ನೆ ತಂದಿದ್ದು, ಎಲ್ಲಿ ತಂದಿದ್ರು ಅಂತ ಕೇಳಿಲ್ಲ. ಇದರಲ್ಲಿ ಮತ್ತೆ ಕೊಳ್ತು ಹೋಗಿರಲಿಲ್ಲ, ಚೆನ್ನಾಗಿತ್ತು. ಅದಕ್ಕೆ ಕೇಳೋಣ ಅಂದ್ಕೊಂಡೆ. ಇವಾಗ ಅದೆಲ್ಲ ಬಿಡಿಸಿಕ್ಕೊತಾ ಇದ್ದೀನಿ. ಅಂದರೆ ಅವ್ನು ಎದ್ದೇಳೋಷ್ಟರಲ್ಲಿ ಅಡುಗೆ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಅವ್ರನ್ನ ರೆಡಿ ಮಾಡಿ ಅವ್ರಿಗೆ ತಿನ್ನಿಸಿ, ಅವ್ರು ತಿಂದಿಲ್ಲ ಅಂದರೆ ತಿನ್ನಿಸ್ಬಿಟ್ಟು ಕರ್ಕೊಂಡು ಹೋಗೋಕ್ಕೆ ಕರೆಕ್ಟಾಗಿ ಟೈಮ್ ಆಗುತ್ತೆ. ಒಂದೊಂದು ದಿನ ಬೇಗ ಎದ್ದೇಳ್ತಾರಲ್ಲ, ಇವತ್ತು ಮಂಜು ಜಾಸ್ತಿ ಇರೋದ್ರಿಂದ ಮಲ್ಕೊಂಡ್ಲಿ ಅಂತ ಬಿಟ್ಟೆ. ನಂದು ಬೇಗ ಕೆಲಸ ಆಗಿದ್ದರೆ ನಾನೇನಾದರೂ ಓದ್ಕೊಡ್ತೀನಿ ಬೆಳಗ್ಗೆ ಟೈಮು ಎಕ್ಸ್ಟ್ರಾ, ಅಂದರೆ ಏನಾದರೂ ವರ್ಕ್ ಬಿಟ್ಟು ಎಕ್ಸ್ಟ್ರಾ ಏನಾದರೂ ಓದ್ಕೊಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಇವಾಗ ಈ ಕಡೆ ಇದು ಮಾಡ್ಕೊತ ಹೊರಗೆ ಕೋತಿಗಳು ಬಂದಿದ್ವು, ಅವನು ನೋಡ್ಕೊತ ಓಡಿಸ್ಬಿಟ್ಟು ಕಸ ಬಂದಿತ್ತು, ಕಸನೂ ಹಾಕ್ಬಿಟ್ಟು ಬಂದು ಇವಾಗ ಸ್ಟಾರ್ಟ್ ಮಾಡಿಕೊಂಡೆ. ಕೈ ತೊಳೆದು ಸ್ಟಾರ್ಟ್ ಮಾಡಿಕೊಂಡೆ. ಪಾಪ ಕಸ ಹಾಕ್ಕೊಂಡು ಹೋಗೋರು ಅಂತ ಇದ್ದರು ಫುಲ್ಲು, ಇವತ್ತೇನು ಮಂಜು ಈ ಥರ ಬೀಳ್ತಾಯಿದೆ ಅಂತ. ಎಲ್ಲಿಂದ ಇತ್ತಾಗೆ ಮಂಜು ಕಾಲ ಸ್ಟಾರ್ಟ್ ಅಲ್ವಾ, ಇದೇ ಥರ ಇರುತ್ತೆ ಅಂತಂದೇಳಿ ಅಡುಗೆಗಳೆಲ್ಲ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ, ಒಂದೊಂದೇ ಬಿಡಿಸಿ ಬಿಡಿಸಿ ಹಾಕ್ಕೊತಾ ಇದ್ದೀನಿ. ಆ ಕಡೆ ರಾಯನು ಫುಲ್ ನಿದ್ದೆ ಹೋದ್ನು, ಒಂದೇಟು ಬಿಟ್ಟಿದ್ದಕ್ಕೆ ಕತ್ಕೊಂತ. ಅವನು ಎಚ್ಚರನೇ ಇಲ್ಲ, ಮಲ್ಕೋ ಇನ್ನೂ 7 ಗಂಟೆ, ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊ ಅಂದಿದ್ದಕ್ಕೆ ಅವನು 8 ಗಂಟೆವರೆಗೂ ಫುಲ್ ಮಲ್ಕೊಂಡ್ನು. ಮಲ್ಕೊಂಡ್ಲಿ ಬಿಡು ಅಂತ ನಾನು ಸುಮ್ಮನಾದೆ. ಮಕ್ಕಳಿಗೆ ನಾವು ಎಷ್ಟೇ ಆಗಲಿ ಅವರು ಅಂದರೆ ನಿಶಾಂತು ಸ್ಕೂಲ್ ಟೈಮಲ್ಲಿ ಮಲ್ಕೊಳಲ್ಲ ಹಗ್ಲೊತ್ತು. ಶನಿವಾರ ಭಾನುವಾರ ಯಾವತ್ತರ ರಜೆ ಇದ್ದರೆ ನಾನೇ ಮಲಗಿಸ್ಬಿಡ್ತೀನಿ. ಯಾಕಂದರೆ ಮಕ್ಕಳಿಗೆ ಬೆಳೆಯೋ ವಯಸ್ಸಲ್ಲಿ ನಿದ್ದೆ ಚೆನ್ನಾಗಾಗಬೇಕು, ಆದ್ದರಿಂದ ಮಲಗಿಸ್ಬಿಡ್ತೀನಿ. ಇನ್ನೊಂದು ಸ್ಕೂಲಲ್ಲಿ ಟಾರ್ಚರ್ ಇರುತ್ತೆ. ಟಾರ್ಚರ್ ಅಂದರೆ ಎಲ್ಲ ಸ್ಕೂಲಲ್ಲಿ ಇದ್ದಂಗೆ ಸ್ಕೂಲಲ್ಲಿ ಒಂದು ಸ್ವಲ್ಪ ಹಿಂಸೆ ಇರುತ್ತೆ. ಅದು ಓದು, ಇದು ಓದು, ಅದು ಓದ್ಕೊಬಾ ಅನ್ನೋದು. ನಾವು ಮನೇಲಿ ಬಂದಮೇಲೆ ಇದು ರೀಡಿಂಗ್ ಮಾಡು, ಅದು ರೀಡಿಂಗ್ ಪ್ರಾಕ್ಟೀಸ್ ಮಾಡು, ಇದು ಹೋಮ್ವರ್ಕ್ ಬರಿ, ಅದು ಹೋಮ್ವರ್ಕ್ ಬರಿ, ಅದು ಡ್ರಾಯಿಂಗು, ಇದು ಅದು ಅಂತ ಮೆಂಟಲಿ ಟಾರ್ಚರ್ ಅಂತೂ ಮಕ್ಳಿಗೆ ಕೊಟ್ಟೇ ಕೊಡ್ತೀವಲ್ಲ. ಆದ್ದರಿಂದ ಅವನಿಗೊಂದು ಸ್ವಲ್ಪ ಜಾಸ್ತಿನೇ ಮಲ್ಕೊಳಕ್ಕೆ ಪ್ರಿಪೇರ್ ಮಾಡ್ತೀನಿ. ಮನೇಲಿದ್ದಾನಂದರೆ ಏನಿಲ್ಲ ಅಂದರೂ 1 ಅವರ್ 2 ಅವರು ಮಲಗಿಸೇ ಮಲಗಿಸ್ತೀನಿ. ಅವ್ನು ನಿದ್ದೆ ಹೋಗಿಲ್ಲ ಅಂದರೂ ತಲೆ ಸವರಿ ತಟ್ಟಿ ಏನೋ ಒಂದು ಅವನು ಒಟ್ಟು ನಿದ್ದೆ ಮಾಡಬೇಕು, ಆ ಥರ ನಾನು ಮಾಡಿಬಿಡ್ತೀನಿ. ರಾಯನಾದರೆ ಹಗ್ಲೊತ್ತು ಮಲ್ಕೋತಾರೆ. ಇನ್ನೊಂದು ಬೇಗ ಎದ್ದೇಳ್ತಾನೆ ಅವನು, ಲೇಟಾಗೆ ಮಲ್ಕೊಳ್ಳೋದು. 10 ಗಂಟೆಗೆ ಮಲ್ಕೊಂಡು ಕರೆಕ್ಟಾಗಿ 7 ಗಂಟೆಗೆ ಎದ್ದು ಬಿಡ್ತಾನೆ, 6:45 7 ಗಂಟೆಗೆ ನಿಶಾಂತು. ಆದ್ದರಿಂದ ಬೇಜಾರು, ಅದಕ್ಕೆ ಮಲ್ಕೊಂಡ್ಲಿ ಅಂತಂದೇಳಿ ಇವತ್ತು ಸುಮ್ಮನೆ ಆಗಿದ್ದೀನಿ, ಎಬ್ಬಿಸೋಕೆ ಹೋಗಿಲ್ಲ. 8:15ಕ್ಕೆ ಎಬ್ಬರಿಸಿದೆ, ಚೆನ್ನಾಗಿ ನಿದ್ದೆ ಮಾಡಿದ್ನು. ಇವತ್ತು 10:30 ಆಗಿತ್ತು ಮಲ್ಕೊಳೋಷ್ಟರಲ್ಲಿ, 8:15ಕ್ಕೆ ಎದ್ದಿದ್ನು. ಸರಿ ಅಂತಂದು ಹೇಳ್ಬಿಟ್ಟು ಬೇಗ ಬೇಗ ಸ್ನಾನ ಮಾಡಿಸಿದ್ದೆ. ಅಷ್ಟೊತ್ತಿಗೆ ನನ್ನ ಅಡುಗೆನೂ ಆಲ್ಮೋಸ್ಟ್ ಮುಗೀತಾ ಬರ್ತಾಯಿತ್ತು. ಅವ್ನು ಬಂದುಬಿಟ್ಟು ಏನು ಮಾಡ್ತಿದ್ದೀನಿ ಅಂತ ನೋಡಿ ಬ್ರಷ್ ಮಾಡೋಕೆ ಹೋದ್ನು. ಬ್ರಷ್ ಮಾಡೋಷ್ಟರಲ್ಲಿ ನಂದು ಮುದ್ದೆನೂ ಆಗೋಯಿತು. ಅವ್ನು ಬ್ರಷ್ ಮಾಡ್ಕೊಪ್ಪ, ನೀರು ಬಿಡು, ಹಂಗೆ ಟವಲ್ ತೊಗೊಬರ್ತೀನಿ ಸ್ನಾನಕ್ಕೆ ಅಂತಂದು ಹೇಳ್ಬಿಟ್ಟು ಇವಾಗ ಈ ಕಡೆ ಮುದ್ದೆ ಮಾಡ್ಕೊತಾ ಇದ್ದೀನಿ. ಮುದ್ದೆ ಮಾಡಿಬಿಟ್ಟು ಅವನಿಗೆ ಸ್ನಾನ ಮಾಡಿಸ್ಕೊಬಂದು ಬಟ್ಟೆ ಹಾಕಿದರೆ ಆಗೋಯ್ತು ಬೆಳಗ್ಗಿಂದು. ಅಂದರೆ ಬೆಳಗ್ಗೆಯಿಂದ ಎಷ್ಟು ಕೆಲಸ ಮಾಡಿದರೂ ಇರುತ್ತೆ. ನನಗೆ ಏನಪ್ಪ ಅಂದರೆ 10 ಗಂಟೆ ಮೇಲೆ ಏನು ಕೆಲಸ ಮಾಡೋಕ್ಕೂ ಇಷ್ಟ ಆಗಲ್ಲ. ಆದ್ದರಿಂದ 10 ಗಂಟೆ ಒಳಗೆ ಎಲ್ಲ ಕೆಲಸನೂ ಮುಗಿಸ್ಬಿಡ್ತೀನಿ. ಈ ಕಡೆ ಅಡುಗೆ ಮಾಡ್ಕೊತಾನೆ, ಆ ಕಡೆ ಪಾತ್ರೆಗಳೆಲ್ಲ ತೊಳೆದು ಹಾಕ್ಕೊಂಬಿಡ್ತೀನಿ. ಬಟ್ಟೆ ಇದ್ದರೆ ಬಟ್ಟೆನೂ ಅಷ್ಟೇ, ಅವನು ಸ್ಕೂಲಿಂದ ಬಿಟ್ಟು ಬಂದುಬಿಟ್ಟು ಒಗ್ದಾಕ್ಬಿಡ್ತೀನಿ. 11 ಗಂಟೆ 12 ಗಂಟೆ ಅಷ್ಟೊತ್ತಿಗೆ ಬಟ್ಟೆ ಹೋಗ್ಬಿಡುತ್ತೆ. ಇವಾಗ ಮುದ್ದೆ ಕುಡಿಸ್ಕೊಂಡು ಮುದ್ದೆನೂ ಹಾಕಿಬಿಟ್ಟು, ಅಂದರೆ ಕಾಳು ಸಾಂಬಾರಿಗೆ ಮುದ್ದೆ ಚೆನ್ನಾಗಿರುತ್ತೆ ಅಂತಂದೇಳಿ ಅವ್ನ ಬಾಕ್ಸಿಗೆ ಚಿತ್ರಾನ್ನ ಮಾಡಿ ಕೊಟ್ಟು, ಅವ್ರಿಗೆ ನೆಗಡಿ ಕೆಮ್ಮು ಆಗಿರೋದ್ರಿಂದ ಆಯಿಲ್ ಅಷ್ಟೊಂದು ಕೊಡಬಾರ್ದು ಟಿಫನ್ಗೆ. ನಾವು ಹೆಚ್ಚಾಗಿ ಆಯಿಲ್ ಹಾಕಿರ್ತೀವಿ ಅಂದ್ಕೊಳ್ರಿ, ಹಾಕಿದ್ರೇ ಚೆನ್ನಾಗಿರೋದು. ಆದ್ದರಿಂದ ಒನ್ ಟೈಮ್ ಕೊಟ್ಟರೆ ಚೆನ್ನಾಗಿ ಅಂತಂದು ಹೇಳ್ಬಿಟ್ಟು ಮಧ್ಯಾಹ್ನ ರೈಸ್ ಕೊಟ್ಬಿಟ್ಟು ಬೆಳಗ್ಗೆ ಸಾಯಂಕಾಲ ಮುದ್ದೆ ಕೊಡ್ತೀನಿ. ಅಂದ್ರೆ ಒಂದು ಸ್ವಲ್ಪ ಆಯಿಲ್ ಅವಾಯ್ಡ್ ಮಾಡ್ದಂಗೆ ಆಗುತ್ತೆ ಅಂತಂದೇಳಿ. ಇವಾಗ ಎಲ್ಲ ಒಂದು ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ, ಏನೇನಿಲ್ಲ ಅಂತ ನೋಡಿಬಿಟ್ಟು ಬ್ಯಾಗೆಲ್ಲ ಚೆಕ್ ಮಾಡಿ ಇಟ್ಟು ಬಂದಿದ್ದಾಯಿತು. ಇವಾಗ ಅವನು ರೆಡಿ ಆದ್ನು, ಅವನಿಗೂ ಸ್ನಾನ ಮಾಡಿಸಿ ಕರ್ಕೊಬಂದೆ. ಅವ್ನಿಗೆ ಊಟ ಹಾಕಿಡ್ತಾ ಇದ್ದೀನಿ. ಮುದ್ದೆ ತಿನ್ನು ಅಂದರೆ ಅವ್ನು ತಿಂತಾಯಿಲ್ಲ, ಚಿತ್ರಾನ್ನ ಹಾಕ್ಕೊಡು ನನಗೆ, ಯಾವಾಗಲೂ ಬರೀ ಮುದ್ದೆನೇ ಇಡ್ತೀ ಸಾಯಂಕಾಲ ಬೆಳಗ್ಗೆ ಅಂತಂದೆ. ನಾನು ನಿನ್ನೆ ಇವತ್ತು ಅಷ್ಟೇ ಅಲ್ಲಪ್ಪ ನೀನು ಮುದ್ದೆ ತಿಂತಾ ಇರೋದು, ನೀನು ಯಾವಾಗ ತಾನೇ ತಿಂದಿದ್ದೀಯ ಅಂದರೆ ಇಲ್ಲ ನನಗೆ ಬೇಡ ಅಂತಿದ್ದಾನೆ.
ಸರಿ, ಇದೊಂದು ಸ್ವಲ್ಪ ತಿನ್ನಿಸ್ತೀನಿ ಬಾ, ಆಮೇಲೆ ಚಿತ್ರಾನ್ನ ನೀನೇ ತಿನ್ಕೊನುವಂತೆ ಅಂತಂದು ಹೇಳ್ಬಿಟ್ಟು ಮುದ್ದೆನ ನಾನೇ ತಿನ್ನಿಸ್ಬಂದೆ ಸ್ವಲ್ಪ ಒಂದು ಐದಾರು ತುತ್ತು. ಆಮೇಲೆ ಅವನು ಚಿತ್ರಾನ್ನ ತಿಂದ್ಕೊಂಡ, ಅಂದರೆ ಸ್ವಲ್ಪ ಆಗಲಿ ಮುದ್ದೆ ತಿನ್ನಲಿ ಅಂತಂದಷ್ಟೇ. ಇನ್ನೊಂದು ನಾವು ಹೋದವಾಗ ನಮ್ಮಮ್ಮ, ಅಜ್ಜಿ, ತಾತ ಅವರೆಲ್ಲ ಹೇಳೋರು, ಮುದ್ದೆ ತಿಂದು ಸ್ಕೂಲಲ್ಲಿ ನಿದ್ದೆ ಹೊಡೆದು ಬರ್ತೀಯಾ ಅಂತ. ಇವಾಗ ಏನಕ್ಕಂದರೆ ಒಂದು ಸ್ವಲ್ಪ ಆಯಿಲ್ ಹೊಡಾಗಲಿ ಅಂತ ಇವನಿಗೇನು ಇಟ್ಕೊಟ್ಟಿಲ್ಲ, ಅದಕ್ಕೆ ಇವನು ನೋಡ್ತಾ ಇದ್ದಾನೆ. ಇವನಿಗೂ ಸ್ನಾನ ಮಾಡಿಸಿದ್ದಾಯಿತು. ಅಂದರೆ ಸ್ನಾನ ಇವನು ಮಾಡ್ಕೊಂಡಿಲ್ಲ ಇವತ್ತು, ಮುಖ ತೊಳ್ಕೊತೀನಿ ಅಂತಂದು. ಸ್ನಾನ ಮಾಡೋವರೆಗೂ ಊಟಕ್ಕಿಡಲ್ಲ ಅಂತಂದು ಹೇಳಿದ್ದಕ್ಕೆ ಸುಮ್ಮನೆ ಇದ್ದಾನೆ, ಏನು ಮಾಡ್ತಾನೋ ಗೊತ್ತಿಲ್ಲ ಇನ್ನು. ನಿನ್ನೇನು ಸ್ನಾನ ಮಾಡಿಸಿಲ್ಲ. ರಾಯನ್ ಹೇಳ್ತಾ ಇದ್ದಾನೆ, ನನಗೆ ಸ್ನಾನ ಮಾಡಿಸ್ಬೇಡ, ಬಿಸಿನೀರಲ್ಲಿ ಕೈ ಕಾಲು ಮುಖ ತೊಳೆಸು ಸಾಕು ಅಂತಂದು ಹೇಳ್ತಾ ಇದ್ನು. ಬೇಡ, ಇವತ್ತು ಸ್ನಾನ ಮಾಡ್ಕೊಪ್ಪ, ನಿನ್ನೆ ಮಾಡ್ಕೊಂಡಿಲ್ಲ ಅಂದರು ಅವ್ನು ಮಾಡ್ಕೊತಾ ಇಲ್ಲ. ನೋಡಬೇಕು, ಫಸ್ಟ್ ಇವನು ಕಳಿಸ್ಬಂದ್ಬಿಟ್ಟು ಅವನು ರಾಮಾಯಣ ಪುರಾಣ ಎಲ್ಲ ನಾಳೆ ನೋಡ್ಕೊಳೋದು. ಇವಾಗ ಬಿಟ್ಟು ಮನೆಗೆ ಹೋಗ್ತಾ ಇದ್ದೆ. ಇಲ್ಲಿ ಹೋಗ್ತಾ ಇದ್ದಾರೆ ಸ್ಕೂಲಿಗೆ ಮಕ್ಕಳು. ಇವತ್ತು ತ್ರಾಕ್ ಶೂಟ್ ಇತ್ತು ಅಂತಂದೇಳಿ ಹೋಗ್ತಾಯಿದ್ರು. ಅಷ್ಟೊತ್ತಿಗೆ ನನ್ನ ಫ್ರೆಂಡೂ ಬಂದಳು. ಮನೆಗೆ ಬಂದ ತಕ್ಷಣ ಸುಮ್ಮನೆ ಕೆಲಸ ಎಲ್ಲ ಆಗಿತ್ತಂತೆ, ಮಾತಾಡೋಕೆ ಬಂದಳು. ನಾನು ಕೂತ್ಕೊಂಡು ಮಾತಾಡೋದೇನು, ಎಣ್ಣೆ ಹಚ್ಕೊಬಿಡೋಣ ಅಂತಂದೇಳಿ ಎಣ್ಣೆ ಲೋಟ ತೊಗೊಂಡು ಕೂತ್ಕೊಂಡಿದ್ದೀನಿ. ಎಣ್ಣೆ ಹಚ್ಚೋಕ್ಕೆ ಕೂದಲು ವಿಪರೀತ ಉದುರ್ತಾ ಇದ್ವು. ಅದಕ್ಕೆ ಹೇಳ್ತಾಯಿದ್ಲು, ಇದೇನು ಕೂದಲು, ಎಷ್ಟು ನೀರು ಹಾಕಿದ್ರು, ಎಷ್ಟು ಶಾಂಪು, ಎಷ್ಟು ಎಣ್ಣೆ ಹಚ್ಚಿದ್ರು ಬೆಳೆಯೋದೇ ಇಲ್ಲ, ಇಷ್ಟು ಕೂದಲು ಉದುರ್ತವೆ ಅಂತ. ಇನ್ನೊಂದು ಇವಾಗ ಅಂದರೆ ಇವಾಗಿರೋ ಮನೇಲಿ ಉಪ್ಪು ನೀರು ಜಾಸ್ತಿ, ಇನ್ನೊಂದು ಬೋರ್ವೆಲ್ ನೀರು ಆಗಿರೋದ್ರಿಂದ, ಗೀಝರ್ ನೀರು ಬೇರೆ, ಎರಡು ಎರಡು ನೀರಾಗಿರೋದ್ರಿಂದ ಫುಲ್ಲು ಉಪ್ಪು ನೀರು ಮತ್ತು ಗೀಝರ್ ನೀರೆಲ್ಲ ಫುಲ್ಲು ಉದುರುತ್ತೆ, ಏನು ಮಾಡೋಕ್ಕಾಗಲ್ಲ ಅಂತಂದು ಹೇಳ್ತಾ ಇದ್ದೆ. ಅಲ್ಲ, ಎಷ್ಟು ಬೆಳಿಬೇಕಂದ್ರೂ ಬೆಳೆಯಲ್ಲಲ್ವ, ಎಷ್ಟು ಉದುರ್ತವೆ ಅಂತಂದು ಹೇಳ್ತಾ ಇದ್ಲು. ಏನು ಮಾಡೋಕ್ಕಾಗಲ್ಲ, ನಾವು ಯಾವ ಶಾಂಪು ಹಚ್ಚಿದ್ರು ಅಷ್ಟು, ಯಾವ ಎಣ್ಣೆ ಹಚ್ಚಿದ್ರು ಅಷ್ಟೇ, ಉದುರೋಗೋಷ್ಟು ಉದುರೋಗುತ್ತೆ, ಇರೋಷ್ಟು ಇದು ಇರುತ್ತೆ ಅಷ್ಟೇ ಅಂತಂದು ಹೇಳ್ಬಿಟ್ಟು ಅದನ್ನೇ ಮಾತಾಡ್ಕೊತ ಕುತ್ಕೊಂಡಿದ್ದೆ. ಅಂದರೆ ಕುತ್ಕೊಂಡಿದ್ದೀವಲ್ಲ, ಟೈಮ್ ಪಾಸ್ ಆಗಬೇಕಲ್ಲ, ಹರಟೆ ಯಾಕೆ ಹೊಡೆಯೋದು ಅಂತ ಎಣ್ಣೆ ಹಚ್ಕೊತಾ ಇರೋದು. ಇವಾಗ ಅವಳು ಹೇಳ್ತಾ ಇದ್ಲು, ನಮ್ಮ ಅತ್ತೆ ಮನೆಯಿಂದ ನನಗೇನು ಸಪೋರ್ಟ್ ಮಾಡಲ್ಲ ಅಂತ. ಇವಾಗ ನಮ್ಮ ಮನೇಲೂ ಅಷ್ಟೇ, ಇವಾಗ ಏನೋ ಒಂದು ಸೈಟು, ಏನೋ ಒಂದು ಆಸ್ತಿನೋ, ಒಂದು ಪ್ರಾಪರ್ಟಿನೋ ತೊಗೊಂಡಿರ್ತೀವಿ ಅಂದ್ಕೊಂಡ್ರೆ, ನನ್ನ ಮಗ ದುಡಿದು ತಗೊಂಡಿದ್ದಾನೆ, ಕಷ್ಟ ಬಿದ್ದು ತಗೊಂಡಿದ್ದಾನೆ ಅಂತಾರೆ ಹೊರತು ನನ್ನ ಸೊಸೆನೂ ಎಲ್ಪ್ ಮಾಡಿದ್ದಾಳೆ ಅನ್ನಲ್ಲ. ಯಾಕಂದರೆ ಇವಾಗ ಮನೆ ನಡ್ಸ್ಕೊಂಡು ಹೋಗೋದು ಹೆಣ್ಮಕ್ಳೇ, ಗಂಡು ಮಕ್ಕಳು ಒಂದು ತಂದರೆ ಒಂದು ತಂದಿಲ್ಲ ಅಂದರೂ ಅಡ್ಜಸ್ಟ್ ಮಾಡಿಕೊಂಡು ಮನೆಯಲ್ಲಿ ಶಾಂತವಾಗಿ ಅವರು ತಂದಿದ್ದೇ ಇಷ್ಟೇ ಸಾಕು, ಇಷ್ಟರಲ್ಲೇ ಜೀವನ ನಡ್ಸೋಣ ಅಂತ ಅಡ್ಜಸ್ಟ್ ಮಾಡ್ಕೊಳ್ಳೋದು ಹೆಣ್ಮಕ್ಳು. ಹೆಣ್ಮಕ್ಳದ್ದು ಯಾರೂ ಮುಂದೆ ಬರೋಲ್ಲ. ಅಯ್ಯೋ ಅವ್ನು ದುಡಿದ್ಬಿಟ್ಟು ಆಸ್ತಿ ಮಾಡ್ದ, ಮೂಲ ಕಾರಣ ಯಾರು? ನಾವು ಒಂದು ಸರಿ ತಗೋ ಅಂತಂದು ನಿನ್ನ ಎಲ್ಲ ಕಷ್ಟಕ್ಕೂ ನಾನು ಭಾಗಿಯಾಗ್ತೀನಿ ಅಂತಂದು ಹೇಳಿದ್ದಕ್ಕೆ ತಾನೇ ಅವ್ರು ತಗೊಂಡಿರೋದು.
ಒಂದು ಸರಿ ಇದ್ದರು ಒಂದು ಸರಿ ಇಲ್ಲದೇ ಇದ್ದರು ಅಡ್ಜಸ್ಟ್ ಮಾಡಿಕೊಂಡು ಕಿತ್ತಾಡ್ದಂಗೆ ನಡ್ಸ್ಕೊಂಡು ಹೋಗೋದು ಮನೇನ ಹೆಣ್ಮಕ್ಳು. ಹಂಗಾದ್ರು ಹೆಣ್ಮಕ್ಳ ಕಷ್ಟನ ಯಾರೂ ಅರ್ಥ ಮಾಡ್ಕೊಳಲ್ಲ. ಅತ್ತೆ ಅಂದ್ರಂತೂ ಫುಲ್ಲು ಅರ್ಥನೇ ಮಾಡ್ಕೊಳಲ್ಲ. ಯಾರೋ ಒಬ್ಬ ಅತ್ತೆರು ಮಾತ್ರ ಆ ಥರ. ಕೆಲವು ಅತ್ತೆಂದರು ಇರ್ತಾರೆ, ಇಲ್ಲಂತಲ್ಲ. ಆಲ್ಮೋಸ್ಟ್ ಅತ್ತೆಂದರು ನನ್ನ ಮಗ ಕಷ್ಟ ಬೀಳ್ತಾನೆ ಅಂತಲೇ ಹೇಳ್ತಾರೆ. ನನ್ನ ಸೊಸೆ ಕಷ್ಟ ಬೀಳ್ತಾ ಇದ್ದಾಳೆ ಅಂತಂದು ಯಾರೂ ಹೇಳೋಕೆ ಹೋಗಲ್ಲ. ಏನೂ ಮಾಡೋಕ್ಕಾಗಲ್ಲ, ಪ್ರಪಂಚದಲ್ಲಿ ನಡೆದಿರೋದೇ ನಮಗೂ ನಡೆಯೋದು ಅಂತಂದು ನಾನು ಹೇಳ್ತಾ ಇದ್ದೆ. ನಮ್ಮತ್ತೆ ಏನಕ್ಕೂ ಸಪೋರ್ಟ್ ಮಾಡಲ್ಲ, ಹಾಗೆ ಹಿಂಗೆ. ನಾನು ಏನು ತಪ್ಪು ಮಾಡದಿದ್ರು ತಪ್ಪು ಮಾಡಿದರು ಮಗಂದೇ ತಪ್ಪಿದ್ರೂ ನನ್ನೇ ಬೈತಾರೆ, ನನ್ನೇ ದೂಷಿಸ್ತಾರೆ. ಅವ್ರು ತಪ್ಪು ಮಾಡಿದ್ರು ಸಮೇತ ನಾನೇ ಹೊಣೆ ಆಗಬೇಕು. ಆ ಥರ ಅವ್ರ ಮೇಲೆ ಪ್ರೀತಿ ಜಾಸ್ತಿ. ನಮಗೆ ನಮ್ಮ ತಂದೆ ತಾಯಿ ಪ್ರೀತಿಯಿಂದ ಸಾಕಿರ್ತಾರಲ್ವ, ಅದನ್ನ ಯಾಕೆ ಅರ್ಥ ಮಾಡ್ಕೊಳಲ್ಲ, ಹಾಗೆ ಹಿಂಗೆ ಅಂತಂದು ಹೇಳ್ತಾ ಇದ್ಲು. ಸರಿ, ಏನು ಮಾಡೋಕ್ಕಾಗಲ್ಲ, ಪ್ರಪಂಚದಲ್ಲಿ ಎಲ್ರಿಗೂ ಆಗಿರೋದೇ ನಮಗೂ ಆಗ್ತಾಯಿರೋದು. ನಮಗೇನು ಸಪ್ರೇಟ್ ಅಲ್ಲ, ಎಲ್ಲರೂ ಅನುಭವ್ಸಿರೋದೇ ನಾವು ಅನುಭವಿಸ್ತಾ ಇರೋದು. ಇವಾಗ ಅವ್ರ ಅತ್ತೆ ಅಂದರು ನಮ್ಮತ್ತೆಗೆ ಅವ್ರ ಅತ್ತೆ ಕೊಟ್ಟಿರೋ ಕಾಟನ ನಮ್ಮತ್ತೆ ಅನುಭವಿಸಿದ್ದಾಳೆ. ಇವಾಗ ನಮ್ಮತ್ತೆ ನಮಗೆ, ನಾವು ನಮ್ಮ ಸೊಸೆಂದ್ರಿಗೆ. ಹಂಗೆ ಕಾಲ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ ಅಂತಂದೇಳಿ ಇವಾಗ ರಾಯನ್ಗೆ ಒಂದು ಸ್ವಲ್ಪ ಊಟ ಇಟ್ಕೊಟ್ಟೆ. ಅವನು ಕೊನೆಗೂ ಸ್ನಾನ ಮಾಡ್ಕೊಂಡಿಲ್ಲ, ಇನ್ನು ಸ್ವಲ್ಪ ಎಣ್ಣೆ ತೊಗೊಬಂದು ಎಣ್ಣೆ ಹಚ್ಕೊತಾ ಇದ್ದೀನಿ. ಇಷ್ಟನ್ನು ಹೇಳ್ತಾ ಇದ್ದೆ. ಸರಿ, ಈ ಪ್ರಪಂಚದಲ್ಲಿ ನಡೀತಾ ಇರೋದು ಹಂಗೆ. ಇವಾಗ ಸೊಸೆ ಮಾತು ಮಗ ಕೇಳಿದರೆ ಅಮ್ಮವ್ರ ಗಂಡ ಅಂತಾರೆ. ಅದೇ ಮಗಳ ಮಾತು ಗಂಡ ಅಂದರೆ ಅಳಿಯ ಕೇಳಿದರೆ ಒಳ್ಳೆ ಗಂಡ ಅಂತಾರೆ. ಹಾಗೆ ಒಳ್ಳೆ ಹೆಂಡ್ತಿ ಅಂತಂದು ಸೊಸೆನ ಯಾಕೆ ಒಪ್ಕೊಳಲ್ಲ, ಒಪ್ಕೊಳೋದು ಇಲ್ಲ ಹೇಳಿ. ಯಾಕಂದರೆ ಪ್ರಪಂಚದಲ್ಲಿ ನಡೆದಿರೋದು ಹಾಗೆ, ಏನು ಮಾಡೋಕ್ಕಾಗಲ್ಲ ಅಂತಂದು ಹೇಳ್ತಾ ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲೂ ಈ ಥರನಾ ಅಂತಂದು ಕಮೆಂಟ್ ಮೂಲಕ ತಿಳಿಸಿ. ಒಂದು ಮನೆಯಲ್ಲಿ ಸೊಸೆ ಏನು ಮಾಡಿದರೂ ಕಷ್ಟನೇ, ಅವಳದೇ ತಪ್ಪು, ಮಗಂದಲ್ಲ. ಇನ್ನೊಂದು ಅದೇ ಮನೆಯಲ್ಲಿ ಮಗಳು ಏನೇ ಮಾಡಿದರೂ ರೈಟು, ಅಳಿಯ ಮಾಡಿದ್ದೆಲ್ಲ ತಪ್ಪು. ಅಂದರೆ ಬರೋ ಸೊಸೆದು ತಪ್ಪು, ಬರೋ ಅಳಿಯಂದು ತಪ್ಪು, ಮಗಳದು ಮಗಂದು ಮಾತ್ರ ರೈಟು ಅನ್ನೋ ಥರ ಅತ್ತೆಂದ್ರು ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡಿರೋದು. ಒಂದೆರಡು ದಿನ ಇರೋದಕ್ಕೆ ನಾವು ಯಾಕೆ ಕಿತ್ತಾಡೋದು, ನಮ್ಮ ಜೀವನ ಇಲ್ಲಿರುತ್ತೆ, ಇಲ್ಲಿ ಕಟ್ಕೊಂಡು ಹೋಗಿ ಬಂದಿರ್ತೀವಿ ಅಂತಂದೇಳಿ ಸಮಾಧಾನ ಮಾಡಿ ಬಿಟ್ಟು ಒಂದು ಸ್ವಲ್ಪ ಊಟ ತಿನ್ನು ಅಂತಂದು ಹಾಕ್ಕೊಟ್ಟೆ. ಯಾಕಂದರೆ ಬೇಜಾರಾಗಿದ್ರಲ್ಲ, ಮನೆಗೆ ಹೋಗ್ಬಿಟ್ಟು ತಿಂತಾರೋ ಇಲ್ಲ ಅಂತಂದು ತಿನ್ನು ಅಂತಂದು ಹೇಳಿದೆ. ಸರಿ ಅಂತಂದು ಹೇಳಿದರು. ನೀರು ತಂದು ಕೊಟ್ಟ, ಗ್ಲಾಸಲ್ಲಿ ನೀರು ಹಾಕ್ಕೊಡು ಬಿಸಿನೀರು ಅಂತಂದು ಬಿಸಿನೀರು ಕೊಡ್ತಾ ಇದ್ನಲ್ಲ, ಅದಕ್ಕೆ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Bye. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ಸಿಗೋಣ. ಬಾಯ್.